ಇವತ್ತಿನ ತಿಂಡಿ, ಬೆಳಗಿನ ತಿಂಡಿಗೆ ನೀರು ದೋಸೆ ಮಾಡ್ತಾ ಇದ್ದೇನೆ. ನೀರು ದೋಸೆ ಮಾಡಲಿಕ್ಕೆ ಕಾವಲಿ ಇಟ್ಟಿದ್ದೇನೆ. ಇದು ಎಣ್ಣೆ ಸವರಲಿಕ್ಕೆ ಈರುಳ್ಳಿದು ನೋಡಿ ಈ ರೀತಿ ಮಾಡಿದ್ದೇನೆ. ನೋಡಿ ಈ ರೀತಿ ಎಣ್ಣೆ ಸವರಲಿಕ್ಕೆ. ಈರುಳ್ಳಿಯಲ್ಲಿ ಎಣ್ಣೆ ಸವರಿದರೆ ಒಳ್ಳೆ ಸ್ಮೆಲ್ ಇರ್ತದೆ, ದೋಸೆ ಪರಿಮಳ ಬರ್ತದೆ. ಮತ್ತು ಈ ಈರುಳ್ಳಿ ವೇಸ್ಟ್ ಆಗೋದಿಲ್ಲ, ನಾವು ಪದಾರ್ಥ ಮಾಡ್ತೇವಲ್ಲ, ಆಗ ರುಬ್ಬುವಾಗ ಮಸಾಲೆಗೆ ಹಾಕ್ಬೋದು. ಈ ಕಡೆ ದೋಸೆ ಆಗ್ತಾ ಉಂಟು, ಈ ಕಡೆ ನಂದು ಡ್ರಿಂಕ್ ರೆಡಿ ಆಗ್ತಾ ಉಂಟು, ಹೆಲ್ದಿ ಡ್ರಿಂಕ್. ಇವತ್ತು ನಾನು ಶುಂಠಿ ಮತ್ತು ಪುದೀನ ಮತ್ತು ಎರಡು ಇದು ಹಾಕಿದ್ದೇನೆ, ಕರಿಮೆಣಸು ಹಾಕಿದ್ದೇನೆ ಜಜ್ಜಿ. ಇಲ್ಲಿ ಚಹಾ ಕುಡಿಯುವವರಿಗೆ ಚಹಾ ಕೂಡ ರೆಡಿ ಆಗ್ತಾ ಉಂಟು. ವರ್ಷ ಕೂಡ ಬಂದ, ಈಗ ಫ್ರೆಶ್ ಅಪ್ ಆಗಿ ಬಂದ. ಅಕ್ಕ ಸ್ಕೂಲಿಗೆ ಹೋಗಿ ಆಯಿತು. Hi friends, welcome back to my channel. ಬೆಳಗ್ಗೆ ನೀರು ದೋಸೆ ಎಲ್ಲ ತಿಂದಾಯಿತು. ಇವತ್ತು ಮಗ ಸ್ಕೂಲಿಗೆ ಹೋದ, ಈಗ ಬಿಟ್ಟು ಬಂದಷ್ಟೇ. ನನ್ನ ಮುಖ ನೋಡಿ ಅಂತೆ ಫ್ರೆಂಡ್ಸ್, ಎಂತ ಆಗಿದೆ ಅಂತಿಲ್ಲ. ನಿನ್ನೆ ಒಂಥರ ಡ್ರೈ ಡ್ರೈ ಆಗ್ತಾ ಇತ್ತು ಸ್ಕಿನ್. ಇವತ್ತು ಬೆಳಗ್ಗೆ ಏಳುವಾಗ ಈ ಸ್ಥಿತಿ ಬಂದಿದೆ. ಎಂತ ತಾಗಿದೆ ಎಂತ ಅಂತ ಹೇಳಿ ಗೊತ್ತಾಗ್ತಿಲ್ಲ ನೋಡಿ, ಇಷ್ಟಿಷ್ಟು ದೊಡ್ಡದು ಏನಾಯಿತು ಎಂತ ಅಂತ ಗೊತ್ತಿಲ್ಲ. ಎಂತ ಕೀಟ ಏನಾದರೂ ತಾಗಿದ, ಬೇಜಾರಾಗ್ತದೆ ಮುಖ ನೋಡುವಾಗ.
ಎಲ್ಲ ಬಿದ್ದಿದೆ ನೋಡಿ ಇಲ್ಲಿ ಎಲ್ಲ. ನೋಡುದು ಇವತ್ತೊಂದು ನೋಡುದು, ಮತ್ತು ನಾಳೆ ನೋಡುವ. ಕಮ್ಮಿ ಆಗದಿದ್ದರೆ ಡಾಕ್ಟರ್ ಹತ್ರ ತೋರಿಸಬೇಕು. ಇಲ್ಲಿ ಊರಲ್ಲೊಂದು ಮಳೆ ಅಂದರೆ ಮಳೆ, ಸೆಕೆ ಸೆಕೆ ಟೈಮಲ್ಲಿ ಸೆಕೆ, ಈಗ ಮಳೆ ಅಂದರೆ ಮಳೆ. ಮೂರು ದಿನದಿಂದ ಕಂಟಿನ್ಯೂ ಆಗಿ ಮಳೆ ಬರ್ತಾ ಉಂಟು. ಬಟ್ಟೆ ಎಲ್ಲ ಒಣಗದೆ ಹಾಗೇನೆ ಉಂಟು. ಫ್ಯಾನ್ ಹಾಕಲಿಕ್ಕೂ ಬಿಟ್ಟು ಬಿಟ್ಟು ಕರೆಂಟ್ ಬರ್ತಾ ಉಂಟು. ಯು ಪಿ ಎಸ್ಸಲ್ಲಿ ಚಾರ್ಜ್ ಕೂಡ ಇರುವುದಿಲ್ಲ. ಕರೆಂಟ್ ಕೂಡ ಬಿಟ್ಟು ಬಿಟ್ಟು ಬರ್ತಾ ಉಂಟು. ಒಮ್ಮೆ ಬಂದರೆ ಇಡೀ ದಿನ ಇರುವುದಿಲ್ಲ. ಮತ್ತೆ ಯು ಪಿ ಎಸ್ಸಲ್ಲಿ ಚಾರ್ಜ್ ಕೂಡ ಕಮ್ಮಿ ಉಂಟು. ಇಲ್ಲೆಲ್ಲ ಆಗಿದೆ. ಎಂತ ಆಗಿದೆ ಮುಖಕ್ಕೆ ಸಡನ್ ಸಡನ್ ಆಗಿ. ಫ್ರೆಂಡ್ಸ್, ನಾನು ಮತ್ತೆ ಬೆಳಗ್ಗೆ ನಿಮಗೆ ಹೇಳಿದ್ದೆಲ್ಲ ಈ ರೀತಿ ಗಜ್ಜೆ ಆಗಿತ್ತು ಅಂತ ಹೇಳಿ, ಎಂತ ಆದಂತ ಗೊತ್ತಿಲ್ಲ. ಆಮೇಲೆ ನಾನು ವೀಡಿಯೋ ಕೂಡ ಕಂಟಿನ್ಯೂ ಮಾಡಲಿಲ್ಲ. ಎಲ್ಲ ಜೋರಾಗಿದೆ ನೋಡಿ. ಈಗ ನಾನು ಸ್ಕಿನ್ ಡಾಕ್ಟರ್ ಹತ್ರ ಹೋಗ್ತಾ ಇದ್ದೇನೆ ಮ್ಯಾಂಗ್ಳೂರಿಗೆ. ಎಲ್ಲ ಜಾಸ್ತಿ ಆಗಿದೆ, ಸುಮ್ಮನೆ ಇಟ್ಕೊಂಡು ಜಾಸ್ತಿ ಆದರೆ ಮತ್ತೆ ಎಂಥದ್ದು ಇನ್ಫೆಕ್ಷನ್ ಆಗಿದೆ. ನಿನ್ನೆ ನಾನು ವರ್ಷವನ್ನು ವ್ಯಾನಲ್ಲಿ ಬಿಡಲಿಕ್ಕೆ ಹೋಗಿ ಬರ್ತೇನಲ್ಲ ಬೆಳಗ್ಗೆ ದಿನಾಲು, ಬಂದು ನಾನಿಲ್ಲಿ ಟ್ಯಾಪ್ ಹತ್ರ ಕಾಲು ತೊಳಿತೇನೆ ನೋಡಿ. ಇಲ್ಲಿ ಟ್ಯಾಪ್ ಕಾಣ್ತಾ ಉಂಟಲ್ಲ, ಇಲ್ಲಿ ಕಾಲು ತೊಳೆದು ನಾನು ಮತ್ತೆ ಒಳಗೆ ಬರೋದು. ನಿನ್ನೆ ಕಾಲು ತೊಳೆಯುವಾಗ ಏನೋ ನನಗೆ ಮುಖದಲ್ಲಿ ಏನೋ ಎಳೆದ ಹಾಗೆ ಆಯಿತು. ಅಂದರೆ ಅದು ಗಿಡ ಉಂಟಲ್ಲ, ಆ ಗಿಡದಲ್ಲಿ ಏನಾದರೂ ಇತ್ತಾ ಏನೋ ಮುಖಕ್ಕೆ ಅದು ತಾಗಿದೆ, ಅದೇನೋ ಇನ್ಫೆಕ್ಷನ್ ಆಗಿದೆ. ಸುಮ್ಮನೆ ಇಟ್ಕೊಂಡು ಯಾಕೆ ರಿಸ್ಕ್ ತಗೊಳ್ಳೋದಲ್ಲ, ಅದಕ್ಕೆ ಹೋಗಿ ಬರ್ತೇನೆ ಡಾಕ್ಟರ್ ಹತ್ರ. ಮಂಗಳೂರಲ್ಲಿ ನಾಲ್ಕು ದಿನದಿಂದ ಕಂಟಿನ್ಯೂ ಆಗಿ ಮಳೆ ಬರ್ತಾ ಉಂಟು. ಅದು ನೋಡಿ ಎಷ್ಟು ಜೋರು ಮಳೆ ಅಂದರೆ ನಮಗೆ ರೋಡು ಕೂಡ ಕಾಣಲು ಕಾಣುವುದಿಲ್ಲ, ಅಷ್ಟು ಜೋರು ಮಳೆ. ತುಂಬಾ ಕಷ್ಟ ಆಗ್ತಿತ್ತು ಡ್ರೈವಿಂಗ್ ಮಾಡಲಿಕ್ಕೆ. ಇದು ನಮ್ಮದು ಗೌರ್ಮೆಂಟ್ ಬಸ್ ಸ್ಟ್ಯಾಂಡ್, ಮಂಗಳೂರಿದ್ದು ಗೌರ್ಮೆಂಟ್ ಬಸ್ ಸ್ಟ್ಯಾಂಡ್ ಇದು. ಈಗ ಒಂದು ಸ್ವಲ್ಪ ಕಮ್ಮಿ ಆಯಿತು, ಆದರೆ ನೋಡಿ ಚರಂಡಿಗಳು ತುಂಬಿ ಹರಿತಾ ಇತ್ತು. ನೀರು ಹೋಗಲಿಕ್ಕೆ ಜಾಗ ಇಲ್ಲ, ಚರಂಡಿಯಲ್ಲಿ ಫುಲ್ಲಾಗಿದೆ ನೋಡಿ. ಇಲ್ಲಿ ನಮ್ಮದು ಮಂಗಳೂರಿದ್ದು ಮಹಾನಗರ ಪಾಲಿಕೆ ನೋಡಿ, ಅಲ್ಲಿ ಬರ್ದಿರೋದು ಕಾಣ್ತದೆ, ಮಂಗಳೂರು ಮಹಾನಗರ ಪಾಲಿಕೆ. ನೋಡಿ ನಾವೀಗ ಕ್ಲಿನಿಕ್ ಹತ್ರ ಬಂದ್ವಿ, plus skin and hair clinic.
ನಾವು ಹೋಗಿ ಮುಟ್ಟುವಾಗ ತ್ರೀ ಫಿಫ್ಟೀನ್ ಆಗಿತ್ತು. ಡಾಕ್ಟರ್ ಹದಿನೈದು ನಿಮಿಷ ಆಯ್ತಷ್ಟೇ ಹೋಗಿ ಅಂತ ಹೇಳಿದರು. ಮತ್ತೆ ವೇಟ್ ಮಾಡಲಿಕ್ಕೆ ಸಿಕ್ತು. ಮತ್ತು ಡಾಕ್ಟರ್ ರಿಟರ್ನ್ ಬಂದದ್ದು ಸಂಜೆ ಐದು ಗಂಟೆಗೆ. ಹಾಗೆ ಇಲ್ಲಿ ಹೊರಗಡೆ ಒಂದು ಮನೆ ಇತ್ತು ನೋಡಿ, ಹಳತ್ತು ಮನೆ ಮೊದಲಿದ್ದು, ಎಷ್ಟು ಚೆನ್ನಾಗಿ ಕಟ್ಟಿದ್ದಾರೆ. ಇದು ಈಗ ಇದು ಬ್ಯಾಕ್ ಸೈಡ್ ನಾನು ತೋರಿಸ್ತಾ ಇರೋದು. ಫ್ರಂಟಲ್ಲೆಲ್ಲ ಶಾಪ್ ಮಾಡಿದ್ದಾರೆ. ಇದರಲ್ಲಿ ಎಲ್ಲ ಎದುರುಗಡೆ ಎಲ್ಲ ಶಾಪ್ ಎಲ್ಲ ಇತ್ತು. ಇದು ಮೇಲೆ ಮನೆಯದ್ದು ತುಂಬ ಚೆನ್ನಾಗಿತ್ತು ನೋಡಿ, ಹಳತ್ತು ಮನೆ. ಇದು ಸ್ಕಿನ್ ಡಾಕ್ಟರ್ ಕ್ಲಿನಿಕ್ ಇರೋದು ಮಂಗಳೂರಲ್ಲಿ. ಸಂಜೀವ ಶೆಟ್ಟಿ ಸಿಲ್ಕ್ಸ್ ಉಂಟಲ್ಲ, ಅದರ ಆಪೋಸಿಟಲ್ಲಿ ಇರೋದು. ತುಂಬ ಒಳ್ಳೆ ಡಾಕ್ಟರ್. ಯಾರಿಗಾದ್ರೂ ಸ್ಕಿನ್ ಪ್ರಾಬ್ಲಮ್ ಇದ್ದರೆ ಬಂದು ಇವ್ರ ಹತ್ರ ತೋರಿಸ್ಬೋದು. ತುಂಬಾ ಒಳ್ಳೆ ಮಾತಾಡ್ತಾರೆ, ಕೇರ್ ತಗೊಳ್ತಾರೆ, ಒಳ್ಳೆ ಟ್ರೀಟ್ಮೆಂಟ್ ಕೂಡ ಕೊಡ್ತಾರೆ. ನಾವು ಮದ್ದು ತಗೊಂಡು ರಿಟರ್ನ್ ಬಂದ್ವಿ. ಇಲ್ಲಿ ಕೊಡೆ ಮಾರ್ತಾ ಇದ್ರು, ನಮಗೆ ಒಂದು ಕೊಡೆ ಬೇಕಿತ್ತು, ಒಂದು ಕೊಡೆ ತಗೊಂಡು ಇಲ್ಲಿಂದ ಬಂದ್ವಿ. ಇದು ವಾಮಂಜೂರಿದ್ದು ಕೊರಗಜ್ಜ. ಹಾಯ್ ಫ್ರೆಂಡ್ಸ್, ನಿನ್ನೆ ಡಾಕ್ಟರ್ ಹತ್ರ ಹೋಗಿ ಬಂದೆ ನೋಡಿ. ನಿನ್ನೆಗಿಂತ ಸ್ವಲ್ಪ ಸ್ವೆಲ್ಲಿಂಗ್ ಎಲ್ಲ ಕಮ್ಮಿ ಉಂಟು, ಆದರೆ ಇದೆಲ್ಲ ರೆಡ್ ಹಾಗೇನೆ ಉಂಟು ನೋಡಿ. ಮತ್ತು ತುರಿಸುದು ತಡೆ ತಡೆದುಕೊಳ್ಳಿಕ್ಕೆ ಆಗೋದಿಲ್ಲ ನನಗೆ ತುರಿಸುವಾಗ. ಇಲ್ಲಿ ಎಲ್ಲ ಉಂಟಲ್ಲ, ಇದು ಜೋರು ತುರಿಸ್ತದೆ. ಇದು ಇದು ಇದೆಂತ ಅಂದರೆ ಅದೇ ಸಣ್ಣ ಕೀಟ ಏನ ನನಗೆ ಕಡ್ದಿರೋದಂತೆ, ಅದು ಈ ರೀತಿ ಇನ್ಫೆಕ್ಷನ್ ಆಗಿರೋದು ಅಂತ ಹೇಳಿದರು ಡಾಕ್ಟರು. ನಾಲ್ಕು ದಿನದ ಟ್ಯಾಬ್ಲೆಟ್ ಮತ್ತು ಒಂದು ಆಯಿಂಟ್ಮೆಂಟ್ ಕೊಟ್ಟಿದ್ದಾರೆ. ಈಗ ಆಯಿಂಟ್ಮೆಂಟ್ ಸ್ವಲ್ಪ ಹಚ್ಚಿದ್ದೇನೆ. ಇಲ್ಲೆಲ್ಲ ಬಿದ್ದಿದೆ ನೋಡಿ. ಬಾ, ಎಲ್ಲಿಂದ ಕೀಟ ಬಂತ ಏನ, ಮುಖ ಎಲ್ಲ ಲಗಡಿ. ನನಗೆ ಲಗಡಿಗಿಂತ ಈ ತುರಿಸುವುದನ್ನು ತಡೆದುಕೊಳ್ಳಿಕ್ಕೆ ಆಗುದಿಲ್ಲ. ಈ ಕಣ್ಣ ಹತ್ರ ಒಂದಾಗಿದೆ ನೋಡಿ, ಇದು ಭಯಂಕರ ತುರಿಸ್ತದೆ ನೋಡಿ. ಇಲ್ಲಿ ಆಗದಿಂದ ಹೀಗೆ ಎಳೆದು ಎಳೆದು ಇದೆಲ್ಲ ಸೀಮೆ ತೆಗ್ದಿದ್ದೇನೆ ನೋಡಿ, ಅಷ್ಟು ತುರಿಸ್ತದೆ ನೋಡಿ. ಇಲ್ಲಿ ಕೆಂಪಾಗಿದೆ. ನಿನ್ನೆಲ್ಲ ಇಲ್ಲಿ ದಪ್ಪ ಆಗಿತ್ತಲ್ಲ, ಅದೆಲ್ಲ ಸ್ವಲ್ಪ ಕಮ್ಮಿ ಉಂಟು ಇವತ್ತು. ಈ ಕಡೆದು ಕೂಡ ಕಮ್ಮಿ ಉಂಟು ನೋಡಿ. ಇದು ಕೂಡ ತುಂಬ ತುಂಬ ದಪ್ಪ ಇತ್ತಲ್ಲ ನಿನ್ನೆ, ಇದು ಸ್ವೆಲ್ಲಿಂಗ್ ಎಲ್ಲ ಕಮ್ಮಿ ಆಗಿದೆ. ಇಲ್ಲಿ ಎಲ್ಲ ಸ್ವಲ್ಪ ಈಗ ಇದು ಜಾಸ್ತಿ, ಅದು ಮೇಯ್ನ್ ಕಚ್ಚಿರೋದು ಇಲ್ಲಿ ಮತ್ತು ಇಲ್ಲಿ, ಅದರದ್ದು ನೀರು ಇರ್ತದಲ್ಲ, ಅದು ಸ್ಪ್ರೆಡ್ ಆಗಿ ಇಲ್ಲೆಲ್ಲ ಇದು ಇನ್ಫೆಕ್ಷನ್ ಆಗಿರೋದು. ಕಮ್ಮಿ ಆಗ್ತದೆ ಅಂತ ಹೇಳಿದ್ದಾರೆ, ಆದರೆ ನಿನ್ನೆಗಿಂತ ಸ್ವಲ್ಪ ಬೆಟರ್ ಇದ್ದೇನೆ. ಸ್ವಲ್ಪ ತುರಿಸೋದೊಂದು ಕಮ್ಮಿ ಆದರೆ ಮತ್ತೆ ತನ್ನಷ್ಟಕ್ಕೆ ಕಮ್ಮಿ ಆಗ್ಬೋದು ಸ್ವಲ್ಪ ದಿನದಲ್ಲಿ. ತುರಿಸೋದೊಂದು ಕಮ್ಮಿ ಆದರೆ ನನಗೆ ಟೆನ್ಷನ್ ಇಲ್ಲ. ನೋಡಿ ಇಲ್ಲೆಲ್ಲ ತುರಿಸ್ತದೆ, ಉಗುರು ತಾಗಿಸ್ಬಾರ್ದಲ್ಲ, ಅದೇ ಹಾಗೆ. ಮತ್ತು ಮೂರು ನಾಲ್ಕು ದಿನದಿಂದ ಮಳೆ ಬಂದು ಬಂದು ಬಟ್ಟೆಲ್ಲ ರಾಶಿ ಇತ್ತು ನೋಡಿ. ಇವತ್ತೆಲ್ಲ ಸ್ವಲ್ಪ, ಇವತ್ತು ಸ್ವಲ್ಪ ಮಳೆ ಕಮ್ಮಿ ಉಂಟು, ಸ್ವಲ್ಪ ಕಮ್ಮಿ, ಹನಿ ಹನಿ ಬರ್ತಾ ಉಂಟು ನಡು ನಡುವೆ. ಆದರೂ ಬಟ್ಟೆಲ್ಲ ಒಣಗಲಿಕ್ಕೆ ಹಾಕಿದ್ದೇವೆ. ಯಾವ ರೀತಿ ಬಟ್ಟೆ ಒಣಗಲಿಕ್ಕೆ ಹಾಕಿದ್ದೇವೆ ನೋಡಿ. ನೋಡಿ ಕಾರಲ್ಲಿ ಸ್ವಲ್ಪ ಕೂಡ ಜಾಗಿಲ್ಲ, ಎಲ್ಲ ಅದರ ಮೇಲೇನೆ ಹಾಕಿದ್ದೇವೆ.
ಮೋಡ ಉಂಟು, ಈಗ ಸ್ವಲ್ಪ ಹೊತ್ತಲ್ಲಿ ಮಳೆ ಬರ್ಬೋದು. ಇವತ್ತು ವರ್ಷ ಕೂಡ ಸ್ಕೂಲಿಗೆ ಹೋಗಲಿಲ್ಲ, ಶೀತ ಕೆಮ್ಮು, ಅವನಿಗೆ ಎಂತ ಬಾಯಿಗೆ ಹಿಡಿಯುವುದಿಲ್ಲ, ಅದಕ್ಕೆ ಇವನು ಇದರಲ್ಲಿ ಊಟ ಮಾಡ್ತಿದ್ದಾನೆ. ನಮಗೆ ಇವತ್ತು ಪದಾರ್ಥ ಒಣಮೀನು ಚಟ್ನಿ, ಇದರಲ್ಲಿ ಎಂತ ಟೊಮೆಟೊ ಅಂತ ಹೇಳು, ಹಾಂ ಟೊಮೆಟೊ ಬಾಲ್ಸ್ ಅಂತೆ, ಇದರಲ್ಲಿ ಊಟ ಮಾಡ್ತಾ ಇದ್ದಾನೆ. ಇವನು ಊಟ ಮಾಡ್ತಿದ್ದಾನೆ. ಇವೊಂದು ರಾಜ ರಾಣಿ ನೋಡಿ ಇಲ್ಲಿ ಊಟ ಹಾಕು ಅಂತ ಹೇಳಿ ಕೇಳ್ತಾ ಉಂಟು ನೋಡಿ. ರಾಣಿ ಅಲ್ಲಿದ್ದಾಳೆ.
ಇವತ್ತು ಈ ಗುಲಾಬಿ ಹೂ ಅರಳಿದೆ. ಈ ಗುಲಾಬ್ ಈ ಗುಲಾಬಿ ಉಂಟಲ್ಲ, ಒಳ್ಳೆ ಪರಿಮಳ. ಯಾವುದು ಪರಿಮಳ ಅಂದರೆ ಪನ್ನೀರ್ ಇರ್ತದಲ್ಲ, ಪನ್ನೀರಿದ್ದೇ ಸ್ಮೆಲ್ ಇದು. ಇದರಿಂದ ಪನ್ನೀರ್ ಮತ್ತು ಗುಲ್ಕನ್ ಮಾಡ್ತಾರೆ ಕಾಣಬೇಕು. ನಾನು ಗೂಗಲಲ್ಲಿ ನೋಡಿದ್ದೆ, ಇದೇ ಗುಲಾಬಿ ಅದು. ತುಂಬಾ ಒಳ್ಳೆ ಪರಿಮಳ, ಸೇಮ್ ಪನ್ನೀರೇ, ಫ್ರೆಶ್ ಪನ್ನೀರ್ ಥರ ಪರಿಮಳ.
ಈಗ ಒಂದು ಅರ್ಧ ಗಂಟೆ ಮೊದಲು ಬಟ್ಟೆ ಒಣ ಹಾಕಿದ್ದೆ ಅಲ್ಲ, ನಾನು ನಿಮಗೆ ತೋರಿಸಿದ್ದೆ. ಈಗ ನೋಡಿ ಎಷ್ಟು ಜೋರು ಗಾಳಿ ಬೀಸ್ತಾ ಇತ್ತು, ಜೋರು ಮಳೆ ಬರಲಿಕ್ಕೆ ಶುರುವಾಯಿತು. ಗಾಳಿ ಮಳೆ ಜೋರಲ್ಲಿ ಉಂಟು ನೋಡಿ, ಯಾವ ರೇಂಜಿಗೆ ಗಾಳಿ ಬೀಸ್ತಾ ಉಂಟು. ಓಕೆ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ಇಲ್ಲಿಗೆ ನಿಲ್ಲಿಸ್ತೇನೆ. ಇವತ್ತಿನ ವ್ಲಾಗಲ್ಲಿ ಎಂಥ ರೆಸಿಪಿ ಆಗಲಿ ಎಂಥದ್ದು ಇಲ್ಲ, ನನ್ನ ಮುಖದ್ದೇ ಇರುವುದು ಈ ವ್ಲಾಗಲ್ಲಿ. ಇವತ್ತಿನ ಈ ವ್ಲಾಗ್ ಇಷ್ಟ ಆಗಿದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಕೂಡ ಮಾಡಿ.